Hello everyone, welcome to R K Study Info YouTube channel. So finally ಯಾರೆಲ್ಲ ಫ್ರೀ ಕೋಚಿಂಗಿಗೆ I A S ಮತ್ತು ಕೆ ಎ ಎಸ್ ಹುದ್ದೆಗಳಿಗೆ ಎಸ್ಪೆಷಲಿ ಪೂರ್ವಭಾವಿ ಒಂದು ತರಬೇತಿ ಅಂತೇಳಿ ಕರೀತಾರೆ, ಸರ್ಕಾರದ ಕಡೆಯಿಂದ ಇದನ್ನು ಕೊಡ್ತಾರೆ. ಸೊ ಈ ವಿಡಿಯೋದಲ್ಲಿ ಬಹಳ ಮುಖ್ಯವಾಗಿ ಈ ಒಂದು ಫ್ರೀ ಕೋಚಿಂಗ್ ನೋಡಿ, ಇದಕ್ಕೆ ಸ್ಕಾಲರ್ಶಿಪ್ ಸಹ ಲಭ್ಯವಿರುತ್ತೆ. ಅಂದರೆ ನೀವು ಈ ಒಂದು ಫ್ರೀ ಕೋಚಿಂಗ್ನಲ್ಲಿ ಸೆಲೆಕ್ಟ್ ಆದರೆ ನಿಮಗೆ ತಿಂಗಳಿಗೆ ಇಷ್ಟು ಅಂತ ಹೇಳಿ ಸ್ಕಾಲರ್ಶಿಪ್ನ ಕೊಡ್ತಾರೆ. ಸೊ ಅದನ್ನು ತೆಗೆದುಕೊಂಡು ನೀವೇನು ಮಾಡಬೇಕಾಗತ್ತೆ, ಸರಿಸುಮಾರು ಒಂದು ಹತ್ತು ತಿಂಗಳು ನಿಮಗೆ ಫ್ರೀಯಾಗಿ ಸ್ಕಾಲರ್ಶಿಪ್ ಸಿಗುತ್ತೆ. ಸೊ ಅದನ್ನು ತೆಗೆದುಕೊಂಡು ನೀವು ಸಂಪೂರ್ಣವಾಗಿರುವಂತಹ ತರಬೇತಿಯನ್ನು ಪಡಿಬೇಕಾಗತ್ತೆ. ಸೊ ಈ ಒಂದು ತರಬೇತಿ ಯಾರಿಗೆಲ್ಲ ಇರುತ್ತೆ, ಹಾಗೆ ಬಹಳ ಮುಖ್ಯವಾಗಿ ಏಜ್ ಕ್ರೈಟೇರಿಯಾ ಏನು, ಹಾಗೆಯೇ ಯಾವೆಲ್ಲ ಹುದ್ದೆಗಳಿಗೆ ಯಾವ್ಯಾವ ರಿಸರ್ವೇಷನ್ಗೆ ಎಷ್ಟೆಷ್ಟು ಸೀಟ್ಗಳನ್ನು ಕೊಡಲಾಗುತ್ತೆ, ಟೋಟಲಾಗಿ ಕೆ ಇ ಎ ಕಡೆಯಿಂದ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಕಡೆಯಿಂದ ನಡೆಯಲ್ಪಡುವಂತಹ ಈ ಒಂದು ಸೆಲೆಕ್ಷನ್ ಯಾವ ರೀತಿ ಇರುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೋಸ್ಕರ ತಿಳಿಸ್ತೇವೆ. Let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವಂತಹ ಪ್ರತಿಯೊಂದು ಕೆ ಇ ಎ ರಿಲೇಟೆಡ್ ಎಲ್ಲ ವೀಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ aspirants. Okay aspirants, I hope ನಿಮಗೆಲ್ಲ ಗೊತ್ತಿರುತ್ತೆ, ಸರ್ಕಾರದ ಕಡೆಯಿಂದ ಪ್ರತಿ ವರ್ಷ ಈ I A S ಮತ್ತು ಕೆ ಎ ಎಸ್ ಹುದ್ದೆಗಳಿಗೆ ಇಷ್ಟು ಜನ ಅಭ್ಯರ್ಥಿಗಳಿಗೆ ಅಂಥೇಳಿ ಫ್ರೀ ಕೋಚಿಂಗ್ನ ಕೊಡಲಾಗುತ್ತೆ. ಸೊ ನೋಡ್ತಾ ಇರ್ಬೋದು, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಇದೇನು ಮಾಡುತ್ತೆ, ಈ ವರ್ಷದ ಒಂದು ಫ್ರೀ ಕೋಚಿಂಗ್ ಸಿ ಇ ಟಿಯನ್ನು ಕಂಡಕ್ಟ್ ಮಾಡ್ತಾ ಇದೆ. ದಿನಾಂಕ ಸಹ ನೋಡ್ಬೋದು, ಮೇ ಐದನೇ ತಾರೀಕಿಗೆ ನೋಟಿಫಿಕೇಷನ್ ಆಗಿದೆ. ಹಾಗೆ ಈ ಒಂದು ಏನು ಒಂದು ಫ್ರೀ ಕೋಚಿಂಗ್ ಇದೆ, ಇದು ಬಹಳ ಮುಖ್ಯವಾಗಿ ಹೈದರಾಬಾದ್ ಕರ್ನಾಟಕದ ಎಸ್ ಸಿ, ಎಸ್ ಟಿ ಹಾಗೂ ಒ ಬಿ ಸಿ ಅಭ್ಯರ್ಥಿಗಳಿಗೆ, ಇನ್ಕ್ಲೂಡಿಂಗ್ ಇ ಡಬ್ಲ್ಯೂ ಎಸ್ ಅಭ್ಯರ್ಥಿಗಳಿಗೆ, ಜನರಲ್ ಅಭ್ಯರ್ಥಿಗಳಿಗೆ ಈ ಒಂದು ಫ್ರೀ ಕೋಚಿಂಗ್ ಇರುತ್ತೆ. ಸೊ ಈ ಒಂದು ಫ್ರೀ ಕೋಚಿಂಗ್ನ ಸೋಷಿಯಲ್ ವೆಲ್ಫೇರ್ ಆಫೀಸ್ ಅಥವಾ ಸಮಾಜ ಕಲ್ಯಾಣ ಇಲಾಖೆ ಅಥವಾ ಡಿಪಾರ್ಟ್ಮೆಂಟ್ ಅಂತ ನಾವೇನು ಕರಿತೇವೆ ಅದು, ಹಾಗೆ ಹೈದರಾಬಾದ್ ಕರ್ನಾಟಕ ಡೆವಲಪ್ಮೆಂಟ್ ಬೋರ್ಡ್ ಏನಿದೆ ಜಂಟಿಯಾಗಿ ಈ ಒಂದು ಫ್ರೀ ಕೋಚಿಂಗ್ನ ನಡೆಸುತ್ತೆ. ಸೊ ಇದರಲ್ಲಿ ಆ್ಯಕ್ಚುಲಾಗಿ ಏನಾಗುತ್ತೆ ಹಾಗಾದರೆ ನೋಡಿ, ಇದರಲ್ಲಿ I A S ಮತ್ತು ಕೆ ಎ ಎಸ್ಗಳಂತಹ ಏನು ಒಂದು ಗೆಸ್ಟೆಡ್ ಆಫೀಸರ್ನ ಪೋಸ್ಟ್ಗಳೇನಿದ್ದಾವೆ, ಗೆಸ್ಟೆಡ್ ಪ್ರೊಬೇಷನರಿ ಅಂತ ನಾವೇನು ಕರಿತೇವೆ, ಈ ಒಂದು ಎಕ್ಸಾಮ್ಗೆ ಪ್ರಿಲಿಮಿನರಿ ಕೋಚಿಂಗ್ನ ಕೊಡಲಾಗುತ್ತೆ. ಸರಿನಾ? ನೋಡಿ, ಎಷ್ಟೊಂದು ಒಳ್ಳೆಯ ಒಂದು ತರಬೇತಿ ಇದೆ, ಸರಿನಾ? You can't write directly the exam. ನೇರವಾಗಿ ಎಕ್ಸಾಮ್ನ ಬರೆದು ನೀವು ಪಾಸ್ ಆಗೋದಕ್ಕೆ ಅಥವಾ ಸೆಲೆಕ್ಷನ್ ಆಗೋದಕ್ಕೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಸರ್ಕಾರ ಏನು ಮಾಡುತ್ತೆ, ಈ ಒಂದು S C, S T, O B C, E W S, general ಅಭ್ಯರ್ಥಿಗಳಿಗೆ, ಎಸ್ಪೆಷಲಿ ಹೆಚ್ ಕೆ ಭಾಗದ ಅಭ್ಯರ್ಥಿಗಳಿಗೆ ಒಂದು ಪೂರ್ವಭಾವದ ಪೂರ್ವಭಾವಿ ತರಬೇತಿ ಅಂಥೇಳಿ ಹಮ್ಮಿಕೊಂಡಿದೆ. ಸೊ ಇದಕ್ಕೆ ಆಸಕ್ತಿ ಇರುವಂಥ ಅಭ್ಯರ್ಥಿಗಳು ನೀವೇನು ಮಾಡಬೇಕಾಗುತ್ತೆ, ಕೆ ಇ ಎ ವೆಬ್ಸೈಟಿಗೆ ಹೋಗಿ ನೀವೇನು ಮಾಡಬೇಕಾಗುತ್ತೆ, ಅರ್ಜಿಯನ್ನು ಹಾಕಬೇಕಾಗತ್ತೆ. ಸೊ ಇದರಲ್ಲಿ ಬಹಳ ಮುಖ್ಯವಾಗಿ ನಾವು ಆಲ್ರೆಡಿ ಹೇಳಿದ ಹೇಳಿದ ಹಾಗೆ I A S ಮತ್ತು ಕೆ ಎ ಎಸ್ ಪರೀಕ್ಷೆಗಳಿಗೆ ಒಂದು ಪ್ರಿಲಿಮಿನರಿ ಎಕ್ಸಾಮಿನೇಷನ್ ತರಬೇತಿಯನ್ನು ನೀಡಲಾಗುತ್ತೆ.
ಹಾಗೆಯೇ ಬಹಳ ಮುಖ್ಯವಾಗಿ ಒಂದು ಕಾಮನ್ ಎಂಟ್ರೆನ್ಸ್ ಎಕ್ಸಾಮ್ನ ನಡೆಸ್ತೇವೆ ಅಂತ ಹೇಳಿದರೆ ಅದರ ಅಂಕಗಳ ಆಧಾರದ ಮೇಲೆ ನಿಮಗೆ ಏನು ಮಾಡ್ತಾರೆ, ಸೀಟುಗಳನ್ನು ಕೊಡಲಾಗುತ್ತೆ. ಹಾಗಾದರೆ ಎಲ್ಲಿ ಸೀಟ್ ಕೊಡಲಾಗುತ್ತೆ? ನಮ್ಮ ಕರ್ನಾಟಕದ top I A S K A S coaching ಸೆಂಟರ್ಗಳೇನಿದ್ದಾವೆ, example ವಿಜಯನಗರದಲ್ಲಿ ಸಾಕಷ್ಟಿದ್ದಾವೆ, ಬೆಂಗಳೂರಿನ ವಿಜಯನಗರ, ಧಾರವಾಡದಲ್ಲಿನೂ ಇದ್ದಾವೆ, ಅಥವಾ ಬೇರೆ ಬೇರೆ ನಗರಗಳಲ್ಲಿ ಫೇಮಸ್ ಕೋಚಿಂಗ್ ಸೆಂಟರ್ಸ್ಗಳೇನಿದ್ದಾವೆ, ಅಲ್ಲಿ ಈ ಒಂದು ಸಿ ಇ ಟಿಯಲ್ಲಿ ನೀವು ಟಾಪ್ ಮಾಡಿದ್ದೇ ಆಗಿದ್ದರೆ ನಿಮಗೆ ಅಲ್ಲಿ ಸೀಟ್ಗಳನ್ನು ಕೊಡಲಾಗುತ್ತೆ ನಿಮ್ಮ ಸಿ ಇ ಟಿ ಅಂಕಗಳ ಆಧಾರದ ಮೇಲೆ. ಜೊತೆಗೆ ಪ್ರತಿ ತಿಂಗಳ ನಿಮಗೆ ಅಲ್ಲಿ ಸ್ಟೇ ಮಾಡ್ಕೊಳ್ಳೋದಕ್ಕೆ ಏನು ಖರ್ಚು ವೆಚ್ಚ ಇರುತ್ತೆ, ಸ್ಕಾಲರ್ಶಿಪ್ನ ಮೂಲಕ ನಿಮಗೆ ಕೊಡಲಾಗುತ್ತೆ. I hope ನಿಮಗೆ ಕ್ಲಿಯರ್ ಆಗಿದೆ ಅಂತೇಳಿ ಭಾವಿಸ್ತೇವೆ. ಸೊ ಈ ವಿಡಿಯೋ ಇಷ್ಟ ಆಗ್ತಾ ಇದೆ ಅಂತಂದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಎಲ್ಲ ಏನು ಈ ರೀತಿಯ ಹುದ್ದೆಗಳನ್ನು, ಈ ರೀತಿಯ ಏನು ಅಪ್ಡೇಟ್ಗಳನ್ನು ಪಡೆಯೋಕ್ಕೆ ಇಚ್ಛೆ ಪಡ್ತಾ ಇರ್ತಾರೆ ಅಂತಹ ಅಭ್ಯರ್ಥಿಗಳಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಹಾಗೆಯೇ ಬಹಳ ಮುಖ್ಯವಾಗಿ ನಾವು ಆಲ್ರೆಡಿ ತಿಳಿಸಿದ ಹಾಗೆ ಕಲ್ಯಾಣ ಕರ್ನಾಟಕದ ಭಾಗದ ಜಿಲ್ಲೆಗಳೇನಿದ್ದಾವೆ, ಕಲಬುರಗಿ, ಕೊಪ್ಪಳ, ಬೀದರ್, ಯಾದಗಿರಿ, ಬಳ್ಳಾರಿ, ರಾಯಚೂರು, ವಿಜಯನಗರ, ಈ ಒಂದು ಭಾಗದ ಅಭ್ಯರ್ಥಿಗಳಿಗೆ ಮಾತ್ರ ಈ ಸಲ ಈ ಒಂದು ಈ ಸಲದ ಒಂದು ನೋಟಿಫಿಕೇಷನ್ ಇರುತ್ತೆ. ಮುಂದೆ ನಾನ್ ಎಚ್ ಕೆ ಅಭ್ಯರ್ಥಿಗಳಿಗೂ ಸಹ ಬರುತ್ತೆ, ಸರಿನಾ? I think next month ಬರುವಂತಹ ಸಾಧ್ಯತೆ ಇದೆ. ಇವರ ಒಂದು ಸಂಪೂರ್ಣವಾಗಿರುವಂಥ ಪ್ರಕ್ರಿಯೆ ಮುಗಿದ ತಕ್ಷಣವೇ ನಾನ್ ಎಚ್ ಕೆ ಭಾಗದ ಈ ಉಳಿದಂತಹ ಜಿಲ್ಲೆಗಳೇನಿದ್ದಾವೆ ಅಲ್ಲಿನೂ ಸಹ ನಿಮಗೆ ಇದೇ ರೀತಿಯ ಕೋಚಿಂಗ್ ನೋಡೋಕ್ಕೆ ಸಿಗುತ್ತೆ. ಆವಾಗಲೂ ಸಹ ನಿಮಗೆ ಅಪ್ಡೇಟ್ ಮಾಡಿ ತಿಳಿಸ್ತೇವೆ. ಸೊ ರಿಸರ್ವೇಷನ್ ನೋಡ್ತಾ ಇರ್ಬೋದು, ನಾವು ಆಲ್ರೆಡಿ ಹೇಳಿದ ಹಾಗೆ S C S T O B C ಅಭ್ಯರ್ಥಿಗಳಿಗೆ ಈ ಥರ ರಿಸರ್ವೇಷನ್ನ ಕೊಟ್ಟು ಸೀಟುಗಳನ್ನು ಹಂಚಿಕೆ ಮಾಡಲಾಗುತ್ತೆ. ಇನ್ ಇಂಟ್ರೆಸ್ಟಿಂಗ್ಲಿ ಇ ಡಬ್ಲ್ಯೂ ಎಸ್ ಅಭ್ಯರ್ಥಿಗಳಿಗೂ ಸಹ ಹತ್ತು ಪರ್ಸೆಂಟ್ ರಿಸರ್ವೇಷನ್ನ ಕೊಡಲಾಗುತ್ತೆ. ಜೊತೆಗೆ ಜನರಲ್ ಅಭ್ಯರ್ಥಿಗಳಿಗೂ ಸಹ ರಿಸರ್ವೇಷನ್ ಇದೆ. ಹಾಗೆ ನೋಡ್ತಾ ಇರ್ಬೋದು ಒ ಬಿ ಸಿಯಲ್ಲಿ ಯಾವ ಥರ ರಿಸರ್ವೇಷನ್ ಅಂತೇಳಿ. ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಇದಕ್ಕೆ ಫೀಸ್ ಏನಾದರೂ ಇರುತ್ತಾ? ಸೊ ನೋಡ್ತಾ ಇರ್ಬೋದು, general two A, two B, three A, three B ಅಭ್ಯರ್ಥಿಗಳಿಗೆ ಏಳ್ನೂರ ಐವತ್ತು ರೂಪಾಯಿ ಎಕ್ಸಾಮಿನೇಷನ್ ಫೀಸ್ ಇದೆ. ಹಾಗೆ S C S T category one ಮತ್ತು ಪಿ ಡಬ್ಲ್ಯೂ ಡಿ ಅಭ್ಯರ್ಥಿಗಳಿಗೆ ಯಾವುದೇ ರೀತಿ ಫೀಸ್ ಇರೋದಿಲ್ಲ, ನೀವು ಫ್ರೀಯಾಗಿ ಅರ್ಜಿಯನ್ನು ಹಾಕ್ಕೋಬೋದು. ಹಾಗೆ ಒಂದು ವೇಳೆ ನೀವು ತರಬೇತಿಯಲ್ಲಿ ಸೆಲೆಕ್ಷನ್ ಆದರೆ ಎಷ್ಟು ಮಂತು ನಿಮಗೆ ಫ್ರೀ ಟ್ರೈನಿಂಗ್ನ ಕೊಡಲಾಗುತ್ತೆ? ಸರಿಸುಮಾರು ಹತ್ತು ತಿಂಗಳು ಫ್ರೀ I A S ಅಥವಾ ಕೆ ಎ ಎಸ್ ಟ್ರೈನಿಂಗ್ನ ಕೊಡಲಾಗುತ್ತೆ. ಅದರಲ್ಲಿ ಐದು ತಿಂಗಳು ಪ್ರಿಲಿಮಿನರಿ ಎಕ್ಸಾಮಿನೇಷನಿಗೆ ಕೊಟ್ಟರೆ, ಒಂದು ವೇಳೆ ನೀವು ಪ್ರಿಲಿಮಿನರಿ ಪಾಸ್ ಆದರೆ ಇನ್ನೂ ಐದು ತಿಂಗಳು ನಿಮಗೆ ಮೇನ್ಸ್ ಅಂತ ಹೇಳಿ ಇರುತ್ತಲ್ವ, ಅದು ನಿಮಗೆ ತರಬೇತಿ ಕೊಡಲಾಗುತ್ತೆ. ಹಾಗೆ ವಯಸ್ಸಿನ ವಯಸ್ಸಿನ ವಯೋಮಿತಿ ಅಥವಾ ಏಜ್ ಲಿಮಿಟನ್ನು ನೋಡೋದಾದರೆ ನಿಮ್ಮ ಮಿನಿಮಮ್ ಏಜ್ ಇಪ್ಪತ್ತೊಂದು ಇರಬೇಕಾಗತ್ತೆ, ಮ್ಯಾಕ್ಸಿಮಮ್ ಇಪ್ ಈ ಒಂದು ಮೂವತ್ತೇಳು ವರ್ಷ ಇರುತ್ತೆ ಎಲ್ಲರಿಗೆ, ಯಾರೇ ಕೆಟಗರಿ ಇರ್ಬೋದು ನೀವು ಇಪ್ಪತ್ತೊಂದರಿಂದ ಮೂವತ್ತೇಳು ವರ್ಷದ ಒಳಗಡೆನ ಏನು ಅಭ್ಯರ್ಥಿಗಳಿದ್ದೀರಾ, ಸೊ ನೀವೆಲ್ಲರೂ ಅರ್ಜಿಯನ್ನು ಹಾಕ್ಬೋದು. ಹಾಗಾದರೆ ಇಲ್ಲಿ ಆ್ಯಕ್ಚುಲಾಗಿ ಏನಾಗುತ್ತೆ, ಕೋರ್ಸಿನ ವಿವರವನ್ನು ನಿಮಗೆ ಹೇಳೋದಾದರೆ ನೋಡಿ, ಕೇಂದ್ರ ಲೋಕಸೇವಾ ಆಯೋಗ I hope ನಿಮಗೆ ಗೊತ್ತಿರುತ್ತೆ, ಯು ಪಿ ಎಸ್ ಸಿ ಅಂತೇಳಿ ಕರಿತೇವೆ. ಹಾಗೆ ಕೆ ಪಿ ಎಸ್ ಸಿಯ ಏನು I A S K A S ಈ ಹುದ್ದೆಗಳೇನಿದ್ದಾವೆ ನೋಡಿ, ಯು ಪಿ ಎಸ್ ಸಿಯಿಂದ I A S, I F S, I P S, I R S ಈ ಥರದ ಅನೇಕ ಹುದ್ದೆಗಳೇನಿದ್ದಾವೆ. ಸರಿಸುಮಾರು ಇಪ್ಪತ್ತ್ಮೂರು ವಿವಿಧ ಸೇವೆಗಳಿಗೆ, ಜೊತೆಗೆ ಕೆ ಎಸ್ ನಮ್ಮ ಕೆ ಪಿ ಎಸ್ ಸಿ ಕಡೆಯಿಂದ ಕಾಲ್ಫಾರ್ಮ್ ಆಗುವಂತಹ ಕೆ ಎಸ್ ಹುದ್ದೆಗಳಿಗೆ ಪರೀಕ್ಷೆಗಳ ಪೂರ್ವ ಸಿದ್ಧತೆಗೆ ಅದನ್ನು ನಾವು ಆಲ್ರೆಡಿ ಹೇಳಿದ ಹಾಗೆ ಗೆಜೆಟೆಡ್ ಪ್ರೊಬೇಷನರಿ ಆಫೀಸರ್ಸ್ ಅಂತ ನಾವೇನು ಕರಿತೇವೆ. ಸೊ ಇದಕ್ಕೆ ಈ ಎಕ್ಸಾಮ್ಸ್ಗಳಿಗೆ ಫ್ರೀಯಾಗಿ ತರಬೇತಿ ನೀಡಲಾಗುತ್ತೆ ಸರ್ಕಾರದ ಕಡೆಯಿಂದ ಈ ಅಭ್ಯರ್ಥಿಗಳಿಗೆ. ಸೊ ಸದರಿ ತರಬೇತಿಗೆ ನೀವೇನು ಮಾಡಬೇಕಾಗುತ್ತೆ, ಎಜುಕೇಷನ್ ಕ್ವಾಲಿಫಿಕೇಷನ್ ನಿಮ್ಮದು ಡಿಗ್ರಿ ಪಾಸಾಗಿರಬೇಕಾಗತ್ತೆ, ಡಿಗ್ರಿಯಲ್ಲಿ ಪಾಸಾಗಿರಬೇಕಾಗತ್ತೆ. ತುಂಬ ಅಭ್ಯರ್ಥಿಗಳು ಕೇಳ್ತಾ ಇರ್ತಾರೆ, ಸರ್ ನಾವು ಅಂತಿಮ ಸೆಮಿಸ್ಟರ್ನಲ್ಲಿ ಅಥವಾ ಎಸ್ ಅಂತಿಮ ಫೈನಲ್ ಸೆಮಿಸ್ಟರ್ನಲ್ಲಿ ಓದ್ತಾ ಇದ್ದೇವೆ, ಅಪ್ಲೈ ಮಾಡ್ಬೋದಾ ಅಂತೇಳಿ. ಹಂಡ್ರೆಡ್ ಪರ್ಸೆಂಟ್ ನೀವು ಸಹ ಅಪ್ಲೈ ಮಾಡ್ಬೋದು. ಆದರೆ ಆಯ್ಕೆ ಪ್ರಕ್ರಿಯೆ ಏನು ಸೆಲೆಕ್ಷನ್ ನಡೀತಾ ಇರುತ್ತೆ ಅಷ್ಟರ ಒಳಗಡೆ ನಿಮ್ಮ ಡಿಗ್ರಿ ಏನಾಗಿರಬೇಕು, ಕ್ಲಿಯರ್ ಆಗಿರಬೇಕು. ಹಾಗೆ ಎಜುಕೇಷನ್ ಈ ಬೇರೆ ಎಜು ಈ ಒಂದು ಕ್ವಾಲಿಫಿಕೇಷನ್ಸ್ಗಳನ್ನು ನೋಡೋದಾದರೆ ಎಜುಕೇಷನ್ ಕ್ವಾಲಿಫಿಕೇಷನ್ಗಳ ಜೊತೆ ಜೊತೆಗೆ ಕರ್ನಾಟಕದ ನಿವಾಸಿಯಾಗಿರಬೇಕು, ಹೆಚ್ ಕೆ ಭಾಗದ ಅಭ್ಯರ್ಥಿಗಳಾಗಿರಬೇಕು, ಹಾಗೆ ತ್ರೀ ಸೆವೆಂಟಿ ಒನ್ ಜೆ ಪ್ರಮಾಣ ಪತ್ರ ಹೊಂದಿರಬೇಕಾಗತ್ತೆ. ಹಾಗೆ ಇನ್ನು ಉಳಿದಂತೆ ನಿಮ್ಮ caste, income certificate, P W D ಅಭ್ಯರ್ಥಿ ಆಗಿದ್ದರೆ ಪಿ ಡಬ್ಲ್ಯೂ ಡಿ ಸರ್ಟಿಫಿಕೇಟ್. ಹಾಗೆ ಈ ಒಂದು ನೋಡ್ತಾ ಇರ್ಬೋದು ವಾರ್ಷಿಕ ಆದಾಯ, ನಿಮ್ಮ ಇನ್ಕಮ್ ಲಿಮಿಟ್ ಏನಿದೆ ಎಲ್ಲ ಮೂಲಗಳಿಂದ ಐದು ಲಕ್ಷದ ಒಳಗಡೆ ಇರಬೇಕಾಗತ್ತೆ. ಆಯ್ಕೆ ವಿಧಾನ ನಾವು ಆಲ್ರೆಡಿ ಹೇಳಿದ ಹಾಗೆ ಸೆಲೆಕ್ಷನ್ ಯಾವ ಥರ ಮಾಡ್ಕೊಳ್ತಾರೆ, ಒಂದು ಕಾಮನ್ ಎಂಟ್ರೆನ್ಸ್ ಟೆಸ್ಟ್ ಅಥವಾ ಸಿ ಇ ಟಿಯನ್ನು ಕಂಡಕ್ಟ್ ಮಾಡ್ತಾರೆ. ನಿಮಗೆ ಇದೇ ವಿಡಿಯೋದಲ್ಲಿ ಹೇಳ್ತೇವೆ ಏನೇನು ಓದ್ಕೋಬೇಕು ಅಂತೇಳಿ. ಸೊ ಅದನ್ನೆಲ್ಲ ಓದ್ಕೊಂಡು ತಯಾರಿ ಮಾಡಿ. ಹಾಗೆ ಯಾವುದೇ ನೆಗೆಟಿವ್ ಮಾರ್ಕಿಂಗ್ ಇರೋದಿಲ್ಲ, ಆಯಿತಾ. ನೀವು ಆರಾಮಾಗಿ ಆಲ್ಮೋಸ್ಟ್ ಎಲ್ಲ ಕ್ವಶನ್ಸ್ಗಳನ್ನು ನೀವು ಅಟೆಂಪ್ಟ್ ಮಾಡ್ಬೋದು. ಹಾಗೆಯೇ ನೀವೇನು ಅಂಕಗಳನ್ನು ಗಳಿಸ್ತೀರಾ ಹಂಡ್ರೆಡ್ ಮಾರ್ಕ್ಸ್ಗೆ, ಅದರ ಆಧಾರದ ಮೇಲೆ ಜೊತೆಗೆ ನಿಮ್ಮ ರಿಸರ್ವೇಷನ್ ಆಧಾರದ ಮೇಲೆ ನಿಮಗೆ ತರಬೇತಿ ಸಂಸ್ಥೆಗಳನ್ನು ಅಲಾಟ್ಮೆಂಟ್ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಹಾಗೆ ಎಕ್ಸಾಮ್ನ ಯಾರು ಕಂಡಕ್ಟ್ ಮಾಡ್ತಾರೆ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅವರು ಕಂಡಕ್ಟ್ ಮಾಡ್ತಾರೆ. ಹಾಗೆ ಸ್ಕಾಲರ್ಶಿಪ್ ಏನಾದರೂ ಸಿಗುತ್ತಾ, ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ನೋಡ್ತಾ ಇರ್ಬೋದು ಶಿಷ್ಯ ವೇತನ, ನಿಮಗೆ ಅಟೆಂಡೆನ್ಸ್ ಇರುತ್ತೆ, ಬಯೋಮೆಟ್ರಿಕ್, ಅದನ್ನು ಪ್ರತಿ ದಿನ ನೀವು ಹಾಕ್ತಾ ಇರಬೇಕು. ಸೊ ಪ್ರತಿ ದಿನ ಹಾಕಿದ ಮೇಲೆ ತಿಂಗಳಿಗೆ ಒಂದು ಸಲ ಏನಾಗುತ್ತೆ, ಆ ಸ್ಟೇಟ್ಮೆಂಟ್ ಸರ್ಕಾರಕ್ಕೆ ಹೋಗುತ್ತೆ. ಸೊ ಸರ್ಕಾರದ ಕಡೆಯಿಂದ ನಿಮಗೆ ಈ ಒಂದು ಫ್ರೀ ಸ್ಟೈಫಂಡ್ ಅಥವಾ ಸ್ಕಾಲರ್ಶಿಪ್ ಏನಿದೆ ಅದು ನಿಮ್ಮ ಅಕೌಂಟಿಗೆ ಜಮಾ ಆಗುತ್ತೆ. ಹಾಗೆಯೇ ಬಹಳ ಇಂಪಾರ್ಟೆಂಟಾಗಿ ಯಾವುದೇ ರೀತಿ ಹಾಸ್ಟೆಲ್ ಅಥವಾ ವಸತಿ ಸೌಲಭ್ಯ ಇರೋದಿಲ್ಲ. ಇವರು ಕೊಡುವಂಥ ಶಿಷ್ಯ ವೇತನದಲ್ಲಿನೇ ನೀವೇನು ಮಾಡಬೇಕು, ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಈ ಒಂದು ಫೀಸನ್ನು ಪೇಮೆಂಟ್ ಮಾಡಿಕೊಂಡು ನೀವು ಅಲ್ಲಿ ಟ್ರೈನಿಂಗ್ನ ಪಡಿಬೇಕಾಗತ್ತೆ. ಹಾಗೆಯೇ ಬಹಳ ಮುಖ್ಯವಾಗಿ ಎಷ್ಟು ಜನರ ಜನರನ್ನು ಸೆಲೆಕ್ಷನ್ ಮಾಡ್ತಾರೆ ಹಾಗಾದರೆ ನೋಡಿ, I A ಎಸ್ಗೆ ಹಂಡ್ರೆಡ್ ಸೀಟುಗಳಿದ್ದಾವೆ ಹೆಚ್ ಕೆದಾದ್ಯಂತ, ಹಾಗೆ ಕೆ ಎ ಎಸ್ಗೆ ನಾಲ್ಕುನೂರು ಸೀಟ್ಗಳಿದ್ದಾವೆ. ಸೊ ಈ ಥರ ನಿಮ್ಮ ರ್ಯಾಂಕಿಂಗ್ ಪ್ರಕಾರ ನಿಮಗೇನಾಗುತ್ತೆ, ಸೀಟ್ಗಳನ್ನು ಅಲಾಟ್ಮೆಂಟ್ ಮಾಡ್ತಾರೆ. ಹಾಗೆ ಯಾವ್ಯಾವ ಕೆಟಗರಿಗೆ ಯಾವ ಥರ ರಿಸರ್ವೇಷನ್ ಕೊಡ್ತಾರೆ ಅನ್ನೋದನ್ನು ಇಲ್ಲಿ ಕೊಟ್ಟಿದ್ದಾರೆ, ಒಂದು ಸಲ ಓದ್ಕೊಳ್ಳಿ, ಡೀಟೇಲ್ ಆಗಿದೆ. ಈ ಡೀಟೇಲ್ ಆಗಿರುವ ಪಿ ಡಿ ಎಫ್ ಬೇಕು ಅನ್ನೋದಾದರೆ ನಮ್ಮ ಟೆಲಿಗ್ರಾಮಲ್ಲಿ ಹಾಕಿರ್ತೇವೆ. ಟೆಲಿಗ್ರಾಮ್ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಸೆಕ್ಷನಲ್ಲಿ ಪಿನ್ ಮಾಡಿರ್ತೇವೆ. ಕ್ಲಿಕ್ ಮಾಡಿಕೊಂಡು ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ಈ ಪಿ ಡಿ ಎಫ್ನ ಪಡಿಬೋದು. ಹಾಗೆ ಬಹಳ ಇಂಪಾರ್ಟೆಂಟಾಗಿ ಅರ್ಜಿ ಸಲ್ಲಿಕೆ ಆರಂಭ ಆಗಿದೆ, ನೋಡ್ತಾ ಇರ್ಬೋದು. ಎಂಟು ಮೇನಿಂದ ಆರಂಭ ಆಗಿದೆ. ನೀವು ಹತ್ತೊಂಬತ್ತು ಮೇನ ತ ಮೇನ ಒಳಗಡೆನೆ, ಆ ಒಂದು ತಾರೀಕಿನ ಒಳಗಡೆ ಸಂಜೆ ಐದು ಗಂಟೆ ಒಳಗಡೆನೆ ನೀವು ಅರ್ಜಿಯನ್ನು ಹಾಕ್ಕೋಬೇಕಾಗತ್ತೆ. ಹಾಗೆ ಫೀಸ್ ಪೇಮೆಂಟ್ ಮಾಡೋದಕ್ಕೆ ಕೊನೆಯ ದಿನಾಂಕ ಇಪ್ಪತ್ತು ಮೇ ಆಗಿರುತ್ತೆ, ಸಂಜೆ ಐದು ಗಂಟೆ ಒಳಗಡೆನೆ. ಹಾಗೆಯೇ ಈ ಒಂದು ಪರೀಕ್ಷೆಯ ವೇಳಾಪಟ್ಟಿಯನ್ನು, ಟೈಮ್ ಟೇಬಲನ್ನು ಸಹ ಬಿಟ್ಟಿದ್ದಾರೆ. ಇದೇ ಮೇ ಮಂತ್ ಮೂವತ್ತೊಂದನೇ ತಾರೀಕು ಸಾಟರ್ಡೆ ಏನಿದೆ ಅವತ್ತು ಜನರಲ್ ಸ್ಟಡೀಸ್ ಅಥವಾ ಸಾಮಾನ್ಯ ಅಧ್ಯಯನ ಎನ್ನುವಂತಹ ವಿಷಯದ ಮೇಲೆ ಎರಡೂವರೆಯಿಂದ ನಾಲ್ಕೂವರೆ ಹಂಡ್ರೆಡ್ ಕ್ವಶನಿಗೆ ಈ ಒಂದು ಎಕ್ಸಾಮ್ ಹಂಡ್ರೆಡ್ ಮಾರ್ಕ್ಸ್ಗೆ ನಡೆಯಲಿದೆ. ಹಾಗೆ ನಾವು ಆಲ್ರೆಡಿ ಹೇಳಿದ ಹಾಗೆ ಯಾವುದೇ ರೀತಿ ಋಣಾತ್ಮಕ ಮೌಲ್ಯಮಾಪನ ಇರೋದಿಲ್ಲ. ಸೊ ಆರಾಮಾಗಿ ನೀವೇನು ಮಾಡಿ ಅಟೆಂಪ್ಟನ್ನು ಮಾಡಿ, ಇದೊಂದು ಒಳ್ಳೆಯ ಅವಕಾಶ ಆಗಿರುತ್ತೆ. ಯಾವ ಥರ ಅರ್ಜಿಯನ್ನು ಹಾಕಬೇಕಾಗುತ್ತೆ, ಕೆ ಇ ಎ ವೆಬ್ಸೈಟಲ್ಲಿ ಹೋಗಿ ಇಲ್ಲಿ ಏನು ಲಿಂಕ್ ಕಾಣ್ತಾ ಇದೆ, ಈ ಒಂದು ಲಿಂಕನ್ನು ನೀವು ಕ್ಲಿಕ್ ಮಾಡಿಕೊಂಡು ಅರ್ಜಿಯನ್ನು ಹಾಕಬೇಕಾಗತ್ತೆ. ಹಾಗೆಯೇ ಬಹಳ ಇಂಪಾರ್ಟೆಂಟಾಗಿ ಈ ಮುಂಚೆ ಯಾರಾದರೂ I A S K S ಎಕ್ಸಾಮ್ನ ತರಬೇತಿಯನ್ನು ಪಡೆದರೆ ನೀವು ಈ ಈ ಸಲದ ಅರ್ಜಿ ಸಲ್ಲಿಸೋದಕ್ಕೆ ಅರ್ಹರಾಗಿರುವುದಿಲ್ಲ ಅಂತ ಹೇಳಿದ್ದಾರೆ. ಬಟ್ ಬೇರೆ ಬೇರೆ S S C R R B banking ಏನಿದೆ ಅದನ್ನು ತೆಗೆದುಕೊಂಡರೂ ನೀವೇನು ಮಾಡ್ಬೋದು, ಅರ್ಜಿ ಸಲ್ಲಿಸಬಹುದು ಅಂತ ಹೇಳಿದ್ದಾರೆ. ಹಾಗೆ ಎಕ್ಸಾಮ್ ಸೆಂಟರ್ಗಳು ಎಲ್ಲಿರ್ತವೆ, ಹೆಚ್ ಕೆ ಭಾಗದ ಜಿಲ್ಲೆಗಳಾಗಿರುವಂತಹ ಕಲಬುರಗಿ ಮತ್ತು ಬಳ್ಳಾರಿ ಡಿಸ್ಟಿಕ್ಸ್ಗಳು ಆಗಿರ್ತವೆ. ಹಾಗೆಯೇ ಯಾವ ಥರ ಏನು ಎಕ್ಸಾಮ್ ಕಂಡಕ್ಟ್ ಆಗುತ್ತೆ, ಆ ಎಕ್ಸಾಮ್ ಕಂಡಕ್ಟ್ ಆದ ತಕ್ಷಣವೇ ಈ ಒಂದು ಸೋಷಿಯಲ್ ವೆಲ್ಫೇರ್ ಆಫೀಸ್ ಏನಿದೆ ಅದ್ರ ಕಡೆಯಿಂದ, ಹಾಗೆ ಹೆಚ್ ಕೆ ಡಿ ಬಿ ಅಂತ ನಾವೇನು ಹೇಳಿದ್ವಿ, ಹೈದರಾಬಾದ್ ಕರ್ನಾಟಕ ಡೆವಲಪ್ಮೆಂಟ್ ಬೋರ್ಡ್, ಅವರ ಕಡೆಯಿಂದನೇ ಕೌನ್ಸ್ಲಿಂಗ್ ಆಗುತ್ತೆ ಅಂತೇಳಿ ಹೇಳ್ತಾ ಇದ್ದಾರೆ. ಏನು ನಿಮ್ಮ ಒಂದು ಸಿ ಇ ಟಿ ರ್ಯಾಂಕಿಂಗ್ ಇದೆ ಅದರ ಆಧಾರದ ಮೇಲೆ ನಿಮಗೆ ಈ ಒಂದು ಕೋಚಿಂಗ್ ಸೆಂಟರ್ಗಳನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾರೆ. ಸೊ ಹಾಗಾಗಿ ನಿಮ್ಮ ಸ್ಕೋರ್ ಚೆನ್ನಾಗಿತ್ತು ಅಂತಂದರೆ ನಿಮಗೆ ಉನ್ನತವಾಗಿರುವಂತಹ ಕೋಚಿಂಗ್ ಸೆಂಟರ್ಗಳು ಕೊಡುವಂಥ ಪ್ರಯತ್ನ ಸರ್ಕಾರ ಮಾಡುತ್ತೆ. ಹಾಗೆಯೇ ಫೈನಲ್ ಆಗಿ ಈ ಒಂದು ಎಕ್ಸಾಮಿನೇಷನ್ಗೆ ಏನೇನು ಓದ್ಕೋಬೇಕು ಅನ್ನೋದನ್ನು ನೋಡೋದಾದರೆ, ಸೊ ನೋಡ್ತಾ ಇರ್ಬೋದು I A S ಪರೀಕ್ಷೆಗಳ I A S K S ಪರೀಕ್ಷೆಗಳ ಪೂರ್ವಭಾವಿ ತರಬೇತಿಯ ಪ್ರವೇಶ ಪರೀಕ್ಷೆಯ ಪಠ್ಯಕ್ರಮ ಸಿಲೆಬಸ್. ಸೊ ಕರೆಂಟ್ ಅಫೇರ್ಸ್ ಓದ್ಕೋಬೇಕು, ನ್ಯಾಷನಲ್ ಇಂಟರ್ನ್ಯಾಷನಲ್ ಲೆವೆಲ್ದು. ಹಾಗೆ ಕರ್ನಾಟಕ ರಾಜ್ಯದ ಮೇಲೆ ವಿಶೇಷ ಒತ್ತು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಭಾರತೀಯ ಪರಂಪರೆ ಮತ್ತು ಸಂಸ್ಕೃತಿ, ಕರ್ನಾಟಕದ ಇತಿಹಾಸ, ಭಾರತದ ಇತಿಹಾಸ, ಹಾಗೆ ಜಿಯೋಗ್ರಫಿ ಓದ್ಕೋಬೇಕು ಕರ್ನಾಟಕ ಮತ್ತು ಇಂಡಿಯಾದು, ಹಾಗೆಯೇ ಇನ್ಕ್ಲೂಡಿಂಗ್ ಪ್ರಪಂಚ ಇಡೀ ವಿಶ್ವದ್ದು ಭೂಗೋಳ ಓದ್ಕೋಬೇಕಾಗತ್ತೆ. ಹಾಗೆ ಈ ಒಂದು ಸಾಮಾಜಿಕ ಬೆಳವಣಿಗೆಗಳೇನಿದ್ದಾವೆ, ಸೋಷಿಯಲ್ ಡೆವಲಪ್ಮೆಂಟ್ ಅಂತ ನಾವೇನು ಹೇಳ್ತೇವೆ ಅದನ್ನು ಓದ್ಕೋಬೇಕು, ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಓದ್ಕೋಬೇಕಾಗತ್ತೆ, ರೂರಲ್ ಡೆವಲಪ್ಮೆಂಟ್, ಹಾಗೆ ಈ ಒಂದು ಕಂಪ್ಯೂಟರ್ಗೆ ಸಂಬಂಧಪಟ್ಟಂತೆ, ಎನ್ವೈರ್ಮೆಂಟಿಗೆ ಸಂಬಂಧಪಟ್ಟಂತೆ, ಹಾಗೆ ಈ ಒಂದು ಬಯೋಡಿವರ್ಸಿಟಿ ಅಂತ ನಾವೇನು ಹೇಳ್ತೇವೆ, ಜೀವ ವೈವಿಧ್ಯ, ಅದಕ್ಕೆ ಸಂಬಂಧಪಟ್ಟಂತೆ ಓದ್ಕೋಬೇಕಾಗತ್ತೆ. ಹಾಗೆ ಮೆಂಟಲ್ ಎಬಿಲಿಟಿಯ ಕ್ವಶನ್ಸ್ಗಳನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇದ್ರ ಜೊತೆಗೆ ಪ್ರಾಬ್ಲಮ್ ಸಾಲ್ವಿಂಗ್, ಇಂಟರ್ಪರ್ಸನಲ್ ಸ್ಕಿಲ್ಸ್, ಹಾಗೆ ನಿರ್ಧಾರ ತೆಗೆದುಕೊಳ್ಳುವಂಥ ಸಾಮರ್ಥ್ಯ. ಸೊ ಸಾಧ್ಯ ಆಯಿತು ಅಂತಂದರೆ ನಮ್ಮ ಟೆಲಿಗ್ರಾಮಲ್ಲಿ ಈ ಹಿಂದೆ ನಡೆದಂತಹ ಕ್ವಶನ್ ಪೇಪರ್ಸ್ಗಳನ್ನು ಸಹ ಹಾಕಿರ್ತೇವೆ. ಸೊ ಅದನ್ನು ಸಾಲ್ವ್ ಮಾಡ್ಕೊಳ್ಳಿ. ಟೆಲಿಗ್ರಾಮ್ ಲಿಂಕ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಮತ್ತು ಕಾಮೆಂಟ್ ಸೆಕ್ಷನಲ್ಲಿ ಸಿಗುತ್ತೆ. I wish you all the best. ಈ ರೀತಿ ಅನೇಕ ಅಪ್ಡೇಟ್ ಪಡೆಯೋಕ್ಕೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for listening. God bless you all.